ನಮಸ್ಕಾರ, ನಾನು ನಿಮ್ಮ ಅರುಣೋದಯ ಗುರುಜಿ. ನೀವು ನೋಡಬಹುದು ಕಿರುನೆಲ್ಲಿ ಕಿರುನೆಲ್ಲಿ ಗಿಡ ಎಷ್ಟು ದೊಡ್ಡದಾಗಿ ಬೆಳೆದಿದೆ ನೋಡಿ. ಕಿರುನೆಲ್ಲಿ ಕಿರುನೆಲ್ಲಿ ಗಿಡ. ಈ ಕಿರುನೆಲ್ಲಿ ಬೇರಿನಿಂದ ವಶೀಕರಣ, ಅಂಜನ ತಯಾರಿಕೆಗೆ, ಮಾಟ ಮಂತ್ರಕ್ಕೆ, ಭಾನುಮತಿ ಪ್ರಯೋಗಕ್ಕೆ ಈ ಕಿರುನೆಲ್ಲಿ ಅಂತ ಹೇಳ್ತೇವಲ್ಲ, ನೋಡಬಹುದು ನೀವು. ಕಿರುನೆಲ್ಲಿ ನಾನು ತೋರಿಸ್ತಾ ಇದ್ದೇನೆ ನೋಡಿ, ಎಷ್ಟು ಚಿಕ್ಕದಾಗಿದೆ ಕಾಡು ಇದು. ಈ ಕಾಡಲ್ಲಿ ನಾವು ವಿಶೇಷವಾಗಿ ಕಾಡಲ್ಲಿ ನೋಡ್ಬೋದು. ಗಿಡದ ಹತ್ರ ಗಿಡದ ಹತ್ರ ಇದೆ ನೋಡಿ, ಇಲ್ಲಿದೆ. ಇದು ಅಂಜನ ತಯಾರಿಕೆಗೂ ಉಪಯೋಗಿಸಬಹುದು. ಕಿರುನೆಲ್ಲಿ ನೋಡಬಹುದು, ಎಷ್ಟು ಚಿಕ್ಕದಾಗಿ, ಎಷ್ಟು ಇದಾಗಿದೆ ನೋಡಿ, ಎಷ್ಟು ಅಚರ ಕಿರುನೆಲ್ಲಿ ಎಷ್ಟು ಚಿಕ್ಕದಾಗಿ ಬರುತ್ತೆ ನೋಡಬಹುದು. ನೋಡಿ, ಇದು ಕಾಡಿನಲ್ಲಿ ಮಾಡಿರೋದು.